ಸರ್, ಈಗ ಮುಖ್ಯಮಂತ್ರಿ
ಸರ್, ಬೆಂಗಳೂರು ಬೆಳಗಾವಿ ವಂದೇ ಭಾರತ್ ರೈಲ್ ಎಲ್ಲಿ ಸರ್?
ಅಪ್ಪ, 2-3 ಸಾರಿ ಕೇಳ್ತಾನೆ ಇದ್ದೀನಿ, ನಾನು ಹೇಳ್ತಾನೆ ಇದ್ದೀನಿ. ಮುಂದಿನ ತಿಂಗಳಲ್ಲಿ ನಿಮಗೆ ಸ್ಲೀಪಿಂಗ್ ಕೋಚ್ ಬರ್ತದೆ. ಈಗಾಗಲೇ ಪೂನಾಯಿಂದ ಬೆಳಗಾಂಗೆ ಬಂದು ಟ್ರೈನ್ ವಂದೇ ಭಾರತನ ಬಂದಿದೆ.
ಸರ್, ನೀವು ಮಾಡಿದ್ರೆ ನಾವು ಕೇಳೋದೇ ಇಲ್ಲ.
ಮತ್ತು ಬೇರೆ ಬೇರೆ ಟ್ರೈನ್ಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಅವಶ್ಯಕತೆಗೆ ಅನುಗುಣವಾಗಿ ಏನೇನು ಮಾಡಬೇಕೋ ನಾವು ಮಾಡ್ತೀವಿ. ಯಾವುದನ್ನು ಕೂಡ ನಾವು ಸ್ಲೀಪಿಂಗ್ ಕೋಚನ್ನು ಇಲ್ಲಿಂದಾನೇ ಸ್ಟಾರ್ಟ್ ಮಾಡತಕ್ಕಂಥದ್ದಕ್ಕೂ ಕೂಡ ಯೋಚನೆ ಮಾಡಿದ್ದೀವಿ. ಅವೆಲ್ಲವೂ ಆಗ್ತದೆ.
ಸರ್, ಬೆಳಗಾವಿಯಲ್ಲಿ ಸರ್, ಬೆಳಗಾವಿ.
ಸರ್, ಈಗ ಕರ್ನಾಟಕ ಮುಖ್ಯಮಂತ್ರಿ Siddaramaiah ನವರು ನನ್ನ ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ ಜನ ಅಂತ ಹೇಳಿ ಹೇಳಿದಾರೆ ಸರ್. ನಿನ್ನೆ ನಿಮಗೆ ಹೇಳಿದಾರೋ ಅಥವಾ ಕಾಂಗ್ರೆಸ್
ಅಲ್ಲಿ ಯಾರಾದರೂ ಮುಖ್ಯಮಂತ್ರಿನ ಬಿಟ್ಟಿದ್ರೆ ಯಾರು ಸುಮ್ಮನೆ ಇರೋಕ್ಕಾಯ್ತದ? ಮುಖ್ಯಮಂತ್ರಿ ಮುಟ್ಟಿದ್ರೆ ಏನಾಯ್ತದೆ? ಪೊಲೀಸರು ಇರ್ತಾರೆ, ಕೇಸ್ ಹಾಕ್ತಾರೆ ಅಲ್ವಾ? ಹಾಗಾಗಿ ಆ ಅರ್ಥದಲ್ಲಿ ಅವ್ರು ಏನೋ ಮಾತಾಡಿರ್ಬೋದು. Siddaramaiah ನವರು ಒಬ್ಬ ಅನುಭವಿ ರಾಜಕಾರಣಿಗಳಿದ್ದಾರೆ, 2 ಬಾರಿ ಮುಖ್ಯಮಂತ್ರಿಗಳಾದವರು ಇದ್ದಾರೆ.
ಅಲ್ಲ, ಬಿಜೆಪಿಗೆ.
ಅವ್ರು ಏನು ಮಾತಾಡ್ತಾ ಇದ್ದೀನಿ ಅಂತದ್ದು ಅವ್ರ ವಿವೇಚನೆಗೆ ಬಿಡ್ತೀನಿ. ಅದರ ದುಷ್ಪರಿಣಾಮ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥ ಭಾವನೆಗಳಿಗೆ ನಾವು ತದ್ವಿರುದ್ಧವಾಗಿ ಮಾತನಾಡೋದು ಎಷ್ಟು ಮಟ್ಟಿಗೆ ಸಮಂಜಸ ಅಂತ ಅವರೇ ತೀರ್ಮಾನ ಮಾಡ್ಕೋಬೇಕು.